ಚಿರತೆ ಹಾವಳಿ ತಪ್ಪಿಸುವಂತೆ ಆಗ್ರಹಿಸಿ ಗೌರಿಬಿದನೂರು ಅರಣ್ಯಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಚಿರತೆಯನ್ನು ಸೆರೆ ಹಿಡಿಯುವಂತೆ ಆಗ್ರಹಿಸಿದರು. ಈ ವೇಳೆ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಮಾತನಾಡಿ, ಮಂಚೇನಹಳ್ಳಿ ತಾಲೂಕಿನ ಆರ್ಕುಂದ ಗ್ರಾಮದ ಹೊರವಲಯದಲ್ಲಿರುವ ರೈತರ ಜಮೀನುಗಳಿಗೆ ಚಿರತೆಗಳ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಬಗ್ಗೆ ಅರಣ್ಯ ಇಲಾಖೆಯವರು ದಿವ್ಯ ನಿರ್ಲಕ್ಷ್ಯತೆ ವಹಿಸಿದ್ದಾರೆ ಎಂದು ಆರೋಪಿಸಿದರು.
ಏನು ನಮ್ಮ ತಾಲ್ಲೂಕಿನ ಕಾಡಂಚಿನಲ್ಲಿರುವಂಥ ಹಳ್ಳಿನ ರೈತರು ಇವತ್ತು ಭಯಭೀತರಾಗಿದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಇವತ್ತು ಕಾಡಂಚಿನಲ್ಲಿ ಇವತ್ತು ಏನು ನಮ್ಮ ಗೋಮಾಳ ದನ ಮೇಯಿಸುವಂಥ ಅರಣ್ಯ ಪ್ರದೇಶದಲ್ಲಿ ಇವತ್ತು ಅರಣ್ಯದಲ್ಲಿರುವಂಥ ಚಿರತೆಗಳು ನಾಡೊಳಕ್ಕೆ ಏನಕ್ಕೆ ಬರ್ತಾ ಇದ್ದಾವೆ ಅಂದರೆ, ಅಲ್ಲಿನ ಸುತ್ತಮುತ್ತ ಅಲ್ಲಿ ಕಲ್ಲು ಗಣಿಗಾರಿಕೆ ಕೊಟ್ಟಿರುವಂಥ ಪರವಾನಗಿ, ಆ ಪರವಾನಗಿ ಕೊಟ್ಟರೋರು ಎನ್ ಒ ಸಿ ಕೊಟ್ಟವ್ರು ಯಾರಪ್ಪ ಅಂದರೆ ಫಾರೆಸ್ಟ್ ಅವರು, ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವರು, ತಾಲೂಕು ಆಡಳಿತ, ವಿ ಎ ಆರ್ ಐಗಳೆಲ್ಲ ಕೊಡ್ತಾರೆ. ಇವತ್ತು ಅಲ್ಲಿ ಜೆ ಕೆ ಆರ್ ಕ್ರಷರ್ಸ್ ಅನ್ನೋರು ಸುಮಾರು ವರ್ಷದಿಂದ ಗಣಿಗಾರಿಕೆ ಮಾಡ್ತಾರೆ. ಅಲ್ಲಿನ ಗಣಿಗಾರಿಕೆ ಸಂಜೆ ಆ ಶಬ್ದಕ್ಕೆ, ಆ ಒಂದು ಸ್ಫೋಟಕ ಶಬ್ದಕ್ಕೆ ಇವತ್ತು ಹಳ್ಳಿಗಳು ಆರ್ಕುಂದಕ್ಕೆ ಮತ್ತು ಅರಸಾಲಬಂಡೆ ಗ್ರಾಮಕ್ಕೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಇವತ್ತು ನೋಡಿ, ಅಲ್ಲಿ ಸುಮಾರು ಸರಿ ನಮ್ಮ ರೈತರು ಹೇಳಿದ್ದಾರೆ, ನಮ್ಮ ಹಳೆ ಫಾರೆಸ್ಟ್ ಆಫೀಸರ್ ಇದ್ದಾಗ ಹಂಸವಿ ಮೇಡಮ್ ಅವ್ರಿಗೆ ಹೇಳಿದ್ದಾರೆ, ಅಲ್ಲ ಏನೋ ನಮ್ಮ ಚಿರತೆ ದಾಳಿ ಇದಾವೆ ಅಂತ. ಆದರೆ ಇವತ್ತವರೆಗೂ ಅಲ್ಲೊಂದು ಬೋನ್ ಹಾಕಿಲ್ಲ, ಅದನ್ನ ಒಂದು ಹಿಡಿಯೋ ಸೆರೆ ಹಿಡಿಯುವಂಥ ಕೆಲಸ ಆಗಿಲ್ಲ. ಇವತ್ತು ನಾವು ಆ ಚಿರತೆ ಓಡಾಡುವಂಥ ಜಾಗನ ನಾವು ಇವತ್ತು ಬೇಕಾದ್ರೆ ತೋರಿಸ್ತೀವಿ. ಇಷ್ಟೆಲ್ಲಾರು ನಮ್ಮ ತಾಲೂಕು ಆಡಳಿತ ಮತ್ತು ಅರಣ್ಯಾಧಿಕಾರಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯ ಅನ್ನೋದನ್ನ ನಾವಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅರಣ್ಯ ಇಲಾಖೆಯವರು ಬೋನ್ ಇಡುವ ಮೂಲಕ ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಆಗ್ರಹಿಸಿದರು. ಆರ್ಕುಂದ ಸುತ್ತಮುತ್ತಲಿನ ಅರಸಾಲ ಬಂಡೆಯಲ್ಲಿ ಗಣಿಗಾರಿಕೆ ನಡೆಸುತ್ತಿದ್ದು, ಇದರ ಸ್ಫೋಟಕ ಶಬ್ದಕ್ಕೆ ಚಿರತೆ ಮತ್ತು ಕರಡಿಗಳು ಗ್ರಾಮದೊಳಕ್ಕೆ ಬರುತ್ತಿವೆ. ಈ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಜರುಗಿಸುವ ಮೂಲಕ ಗ್ರಾಮದಲ್ಲಿನ ಜಾನುವಾರುಗಳ ಪ್ರಾಣವನ್ನು ರಕ್ಷಿಸಬೇಕೆಂದು ತಿಳಿಸಿದರು. ಆರ್ಕುಂದ ಗ್ರಾಮದ ಹಸು ಮಾಲೀಕ ಆದಿನಾರಾಯಣಪ್ಪ ಮಾತನಾಡಿ, ದನ ಕರುಗಳು ಕುರಿಗಳು ಮೇಯಲು ಹೋದರೆ ಮನೆಗೆ ವಾಪಸ್ ಬರುವ ತನಕ ಆತಂಕದಲ್ಲಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆಯವರು ಈ ಭಾಗದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯ ಶಬ್ದಗಳಿಗೆ ಕಾಡು ಪ್ರಾಣಿಗಳು ಗ್ರಾಮದೊಳಕ್ಕೆ ನುಗ್ಗುತ್ತಿದೆ. ಇದರಿಂದ ಪ್ರತಿನಿತ್ಯ ರಾತ್ರಿ ವೇಳೆಯಲ್ಲಿ ಆತಂಕದಿಂದ ದಿನದೂಡುವಂತಾಗಿದೆ.
ನನಗೆ ಜೀವನಕ್ಕೆ ಆಧಾರವಾಗಿದ್ದ ಎಪ್ಪತ್ತೈದು ಸಾವಿರ ಬೆಲೆ ಬಾಳುವ ಸೀಮೆ ಹಸುವನ್ನು ಚಿರತೆ ಕೊಂದಿದೆ ಎಂದು ಅರಣ್ಯಾಧಿಕಾರಿಯ ಮುಂದೆ ಗ್ರಾಮದ ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ವಲಯ ಅರಣ್ಯಾಧಿಕಾರಿ ಕೆಎಂ ಕೃಷ್ಣೇಗೌಡ ಮನವಿಯನ್ನು ಸ್ವೀಕರಿಸಿ ಮಾತನಾಡಿ, ಈಗಾಗಲೇ ಅರಸಾಲ ಬಂಡೆಯ ಸುತ್ತಮುತ್ತಲಲ್ಲಿ ಬೋನ್ ಇಡಲಾಗುವುದು. ಜೊತೆಗೆ ಹಗಲು ಮತ್ತು ರಾತ್ರಿಯ ವೇಳೆ ಹೆಚ್ಚಿನ ಸಿಬ್ಬಂದಿಗಳೊಂದಿಗೆ ಪ್ಯಾಟ್ರೋಲಿಂಗ್ ಮಾಡಲಾಗುವುದು. ಹಸು ಕಳೆದುಕೊಂಡಿರುವ ರೈತರಿಗೆ ಸರ್ಕಾರದಿಂದ ಸಿಗುವ ಪರಿಹಾರಕ್ಕೆ ಇಲಾಖೆಯಿಂದ ಪ್ರಕ್ರಿಯೆ ಮಾಡಲಾಗಿದ್ದು, ಪರಿಹಾರ ರೈತರ ಖಾತೆಗೆ ನೇರವಾಗಿ ಜಮಾವಣೆಯಾಗಲಿದೆ ಎಂದು ತಿಳಿಸಿದರು.